ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಾನು ಬಿ ಆರ್ ನಟರಾಜ್ ಜೋಯಿಸ್ ಅಂತ ಅಖಿಲ ಕರ್ನಾಟಕದ ಬ್ರಾಹ್ಮಣ ಮಹಾಸಭಾದ ಸುಮಾರು ಮೂವತ್ತು ವರ್ಷದಿಂದ ಎಲ್ಲ ಅಧ್ಯಕ್ಷರುಗಳ ಜೊತೆಯಲ್ಲಿ ವಿವಿಧ ಹುದ್ದೆಯಲ್ಲಿ ಪದಾಧಿಕಾರಿಗಳಾಗಿ ಕಾರ್ಯನಿರ್ವಹಿಸಿದ್ದೀನಿ. ನಾಳೆ ಹದಿಮೂರನೇ ತಾರೀಕುವರೆಗೂ ನಾವು ಅಧ್ಯಕ್ಷರಾದ ಅಶೋಕ್ ಹಾರ್ನಳ್ಳಿಯವರ ಅಧ್ಯಕ್ಷತೆ ಅಧ್ಯಕ್ಷೆಯಲ್ಲಿ ನಾನು ಉಪಾಧ್ಯಕ್ಷನಾಗಿ, ಸಮ್ಮೇಳನದ ಉಪಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿದ್ದೀನಿ. ನಾನು ಕರ್ನಾಟಕದ ಎಲ್ಲ ಮಹಾಜನತೆಯಲ್ಲಿ ಕೇಳ್ಕೊಳ್ಳೋದೇನು ಅಂದರೆ, ಬಂಧುಗಳೇ, ನಾವಿವತ್ತು ಚುನಾವಣೆ ಬರುವ ಹದಿಮೂರನೇ ತಾರೀಕು ನಾಡಿದ್ದು ಭಾನುವಾರ ಇಡೀ ರಾಜ್ಯಾದ್ಯಂತ ಅಧ್ಯಕ್ಷರ ಚುನಾವಣೆ ಮತ್ತು ಜಿಲ್ಲಾ ಪ್ರತಿನಿಧಿಗಳ ಚುನಾವಣೆ ಆಗ್ತಾ ಇದೆ. ಜಿಲ್ಲಾ ಪ್ರತಿನಿಧಿಗಳ ಚುನಾವಣೆಯಲ್ಲಿ ಆಗಾಗಲೇ ಹನ್ನೆರಡು ಜಿಲ್ಲೆಯಿಂದ ಅಶೋಕ್ ಹಾರ್ನಳ್ಳಿಯವರ ಪರವಾಗಿ ಅಭ್ಯರ್ಥಿಗಳು ಯುನಾನಿಮಸ್ ಆಗಿ ಗೆದ್ದಿದ್ದಾರೆ. ಇನ್ನೂ ಒಂದು ಇಪ್ಪತ್ತೈದು ಜನ ಗೆಲ್ಲಬೇಕಾಗಿರೋದ್ರಿಂದ ದಯಮಾಡಿ ನೋಡಿ, ನಮ್ಮ ಅಶೋಕ್ ಹಾರ್ನಳ್ಳಿಯವರಿಗೆ ಏನೂ ಆಗಬೇಕಾಗಿಲ್ಲ. ಅವ್ರು ಏನೋ ಏನೋ ಭಗವಂತ ನಮಗೆ ಕಳಿಸಿದಾನೆ. ಬಹಳ ಹೆಮ್ಮೆ, ಅಶೋಕ್ ಹಾರ್ನಳ್ಳಿನೇ ಸಮಾಜಕ್ಕೆ, ಬ್ರಾಹ್ಮಣ ಸಮಾಜಕ್ಕೆ ಹೆಮ್ಮೆ, ಅವರೇ ಹೆಮ್ಮೆ ನಮಗೆ. ಹಾಗಾಗಿ ಅವರ ಅಧ್ಯಕ್ಷಗಿರಿಲಿ ಬಹಳಷ್ಟು ಕೆಲಸವಾಗಿದೆ, ಬಹಳಷ್ಟು ಕೆಲಸವಾಗಿದೆ. ಒಂದು ಲಿಫ್ಟ್ ಸರ್ ಮಾಡಿಸಿತ್ತಿಲ್ಲ, ಒಂದು ಇದಕ್ಕೆ ಬಣ್ಣ ಹೊಡೆದಿಲ್ಲ, ಒಂದು ಯಾವ ಕೆಲಸವಾಗಿತ್ತಿಲ್ಲ ಇವತ್ತು. ಅಂಥದ್ರಲ್ಲಿ ಅಂಥ ಒಳ್ಳೆ ಚೆನ್ನಾಗಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಬನಶಂಕರಿಲಿರ್ತಕ್ಕಂಥ ಗಾಯತ್ರಿ ಭವನ ತುಂಬ ವಿಜೃಂಭಣೆಯಿಂದ ಚೆನ್ನಾಗಾಗಿದೆ. ಹಾಗಾಗಿ ಅವರು ತನು ಮನ ಧನ ಅರ್ಪಿಸಿ ಆರೋಗ್ಯನೂ ಲೆಕ್ಕಿಸ್ದೆ, ತಮ್ಮ ವೃತ್ತಿನೂ ಲೆಕ್ಕಿಸ್ದೆ ನಮ್ಮ ಸಮಾಜಕ್ಕೆ ಬಂದಿದ್ದಾರೆ. ಇವತ್ತು ಅವರು ಕಾರಣಾಂತರಗಳಿಂದ ಅವರೇ ನಿಂತ್ಕೋಬಹುದಾಗಿತ್ತು, ನಿಂತ್ಕೊಳ್ಳಿ ಹಿಂಸೆ ಮಾಡೋದು, ಕಾರಣಾಂತರಗಳಿಂದ ನಿಂತ್ಕೊಂಡಿಲ್ಲ. ಅವರ ಪರವಾಗಿ ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ, ವೇದಮೂರ್ತಿ ಭಾನುಪ್ರಕಾಶ್ ಶರ್ಮಾ ಅವರು ಬಹಳ ವಿದ್ವಾಂಸರು, ಬಹಳ ವಿದ್ವಾಂಸರು, ಸಮಾಜ ಸೇವೆ. ಯಾರು ಏನು ಅಂದ್ರು ಇವತ್ತಿನವರೆಗೂ ಅಲ್ಲಿ ಕ್ಯಾಬಿನಲ್ಲಿ ಕೂತ್ಕೊಂಡ್ರೆ ಗುರುಗಳೇ ಇದೊಂದು ಜಾತಕ ನೋಡಿ ಅಂದ್ರೆ ಒಬ್ಬರ ಹತ್ರ ಒಂದು ರೂಪಾಯಿ ದುಡ್ಡು ತಗೊಂಡಿಲ್ಲ, ಒಬ್ಬರ ಹತ್ರ ಒಂದು ಇದು ಮಾಡಿಲ್ಲ. ಬಂದು ಯಾರೋ ಹತ್ತು ಜನ ಅಂತ ಹೇಳ್ತಾರೆ, ಇಪ್ಪತ್ತೈದು ಜನ ಊಟ ಮಾಡ್ಕೊಂಡು ಹೋಗ್ತಾರೆ ವೈದಿಕ ಕಾರ್ಯಗಳಲ್ಲಿ. ನಮಗೆ ಬೇಕಾದ್ದು ವೈದಿಕ ಧರ್ಮದ ಕೆಲಸ. ಆ ವೈದಿಕ ಧರ್ಮವೇ ಬ್ರಾಹ್ಮಣನಿಗೆ ಮುಖ್ಯ. ಆ ಸಮಾಜ ಸೇವೆಯಲ್ಲಿದ್ದಾರೆ. ಹಾಗಾಗಿ ದಯವಿಟ್ಟು ರಾಜ್ಯದಲ್ಲಿ ಭಾನುಪ್ರಕಾಶ್ ಅಧ್ಯಕ್ಷರನ್ನಾಗಿ ಮಾಡಲೇಬೇಕು ಅಂತ ನಾನು ಕರ್ನಾಟಕದ ಜನತೆಯಲ್ಲಿ ಕೇಳ್ಕೊಳ್ತೇನೆ. ಮೈಸೂರಿಗೆ ಬಂದಾಗ, ಮೈಸೂರು ನಮ್ಮ ಒಂದು ಬಹಳ ಸಾಂಸ್ಕೃತಿಕ ರಾಜಧಾನಿ. ಇಲ್ಲಿ ಬರೀ ಅಂಥದ್ದು ಇಂಥದ್ದು ಆಟ ಆಡೋರಿಗೆಲ್ಲ ಅವಕಾಶ ಕೊಡಲ್ಲ. ಹಾಗಾಗಿ ಭಾನುಪ್ರಕಾಶ್ ಶರ್ಮಾ ಇಡೀ ಮೈಸೂರು ಜಿಲ್ಲೆಗೆ ಮನೆ ಮಾತಾಗಿದ್ದಾರೆ. ಮೈಸೂರು, ಮಂಡ್ಯ, ಚಾಮರಾಜನಗರಕ್ಕೆ ಅವ್ರು ಮಾಡದೇ ಇರತಕ್ಕಂಥ ಕೆಲಸಗಳಿಲ್ಲ, ಯಜ್ಞ ಯಾಗಾದಿಗಳಿಲ್ಲ, ಹೋಮ ಹವನಗಳಿಲ್ಲ. ಬಂದು ಎಷ್ಟು ಜನ ಅವರಿಂದ ಪರಿಹಾರ, ಜಾತಕ ಪರಿಹಾರ. ನಾನೇ ನಾನೇ ನನ್ನ ವಿವೇಕಾನಂದ ಸರ್ಕಲಿಂದ ಐದು ಜನನ್ನ ಕಳಿಸಿದ್ದೀನಿ. ಹುಡುಗ ಒಂದು ಚೂರು ಓದ್ತಾ ಇದ್ದಿದ್ದಿಲ್ಲ, ಅವ್ನಿಗೇನೋ ಒಂದು ಕರ್ಕೊಂಡೋಗಿ ಕಾವೇರಿ ನದಿ ತೀರದಲ್ಲಿ ಮಾಡಿಸಿದ್ರು. ಆ ಹುಡುಗ ಇವತ್ತು ಎಸ್ ಎಲ್ ಸಿಲಿ ಎಷ್ಟು ಚೆನ್ನಾಗಿ ಬರ್ದಿಯಾನೆ. ಅವ್ರ ತಾಯಿ ತಂದೆಯರು ನನಗೆ ಬಂದು ನನಗಲ್ಲಮ್ಮ ಭಾನುಪ್ರಕಾಶ್ ನಮಸ್ಕಾರ ಮಾಡಿದ್ರು. ಯಾವುದೇ ಒಂದು ನಾನು ಇದು ಒಂದು ಇದರಲ್ಲಿ ಹೇಳ್ತಾ ಇಲ್ಲ. ದಯಮಾಡಿ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಭಾನುಪ್ರಕಾಶ್ ಶರ್ಮಾ ಮತ್ತು ಅವರ ತಂಡದ ಅಭ್ಯರ್ಥಿಗಳಾದ ಜಿಲ್ಲಾ ಪ್ರತಿನಿಧಿಗಳಾದ ಡಿ ಟಿ ಪ್ರಕಾಶ್ ರವರು ಮತ್ತು ಜಗದೀಶ್ ಕುಮಾರ್ ಅವರನ್ನ ಮಹಾಜನತೆ ಹದಿಮೂರನೇ ತಾರೀಕು ಮೂರು ವೋಟ್ ಹಾಕೋದ್ರಿಂದ ಅವರು ಮೂರು ಜನನ್ನು ಗೆಲ್ಲಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ದಯಮಾಡಿ ಮತ್ತೊಮ್ಮೆ ಮತ್ತೊಮ್ಮೆ ಅಶೋಕ್ ಹಾರ್ನಳ್ಳಿ ಅವರು ನಮ್ಮ ರಾಜ್ಯದ ಬ್ರಾಹ್ಮಣರ ಹೆಮ್ಮೆ. ಅಶೋಕ್ ಹಾರ್ನಳ್ಳಿ ಅವರು ಬ್ರಾಹ್ಮಣರ ಹೆಮ್ಮೆ. ದಯಮಾಡಿ ಅವರ ಒಂದು ಗೌರವಕ್ಕೆ ಚ್ಯುತಿ ಬರಬಾರ್ದು, ಅವರ ಗೌರವಕ್ಕೆ ಚ್ಯುತಿ ಬರದ ಹಾಗೆ ನಡ್ಕೋಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ. ಸಂಖ್ಯೆ ಒಂದು ಭಾನುಪ್ರಕಾಶ್ ಶರ್ಮಾ ಅವರದ್ದು, ಮತ್ತು ಎರಡು ಮೂರು ಜಗದೀ ಡಿ ಟಿ ಪ್ರಕಾಶ್ ಮೂರು, ಎರಡು ಆ, ಜಗದೀಶ್ ಕುಮಾರ್.